ಶ್ರೀಮಂತರ ಹುಡುಗಿನ ಕರ್ಕೊಂಡು ಹೋಗಿದ್ದಾನೆ, ಒಂದು ತಿಂಗಳು ಎರಡು ತಿಂಗಳು ಚೆನ್ನಾಗಿರ್ತಾರೆ, ಎಂಜಾಯ್ಮೆಂಟ್ ಮಾಡ್ತಾರೆ, ಆಮೇಲೆ ಅವಳು ಅವಳು ಅವ್ನಿಗೆ ಅಡ್ಜಸ್ಟ್ ಆಗಲ್ಲ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಆಮೇಲೆ ಟಿಕ್ಟಾಕು, ಅವಾಗ ಯಾವ್ದು ಯಾವುದು ಇದ್ದಿಲ್ಲ. ಅವಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಜಸ್ಟ್ ಅವಾಗ ಫೇಸ್ಬುಕ್ ಒಂದೇ ನಾವು ಯೂಸ್ ಮಾಡ್ತಾ ಇರೋದು.
ನಿಮ್ಗೆ ಆಸೆ ಆಗಲ್ವಾ ನಿಮ್ಮಪ್ಪ ನಿಮ್ಮ ಮನೆಗೆ ಬರಬೇಕು, ಊಟ ಮಾಡಬೇಕು, ನಿಮ್ಮ ಜೊತೆ ಇರಬೇಕು?
ನಾನು ಅಲ್ಲಿಂದ ಎಷ್ಟು ಸ್ಟ್ರಾಂಗ್ ಬಂದು ಇಲ್ಲಿ ಬಂದಷ್ಟೇ ವೀಕ್ ಆಗ್ಬಿಟ್ಟೆ.
ಕೆಲವೊಂದು ಹುಡುಗಿಯರಿಗೆ ಆಸೆ ಇರುತ್ತಾರೆ, ಈಗ ತನ್ನ ಹುಡುಗ ಅಂದ್ರೆ ಹಂಗಿರ್ಬೇಕು, ಚಂದ ಇರ್ಬೇಕು, ಹೈಟ್ ಇರಬೇಕು, ಇಷ್ಟು ರೊಕ್ಕ ಇರಬೇಕು. ಬಟ್ ನನ್ನಂತಕ್ಕೆ ನಿಜ ಹೇಳ್ತಾನಂತದ್ದು ಒಂದು ಕ್ವಾಲಿಟಿನೂ ಇರಲಿಲ್ಲ. ನನ್ನ ಇದ್ದಿದ್ದು ಒಂದರೇ ಆಕಿಗೆ ನಾ ಯಾವಾಗಲೂ ಹೇಳ್ತಿದ್ನಿ, ನಾನು ನಿನ್ನ ಲವ್ ಮಾಡತ್ತೀನಿ ಅಷ್ಟೆ. ಒಂದು ನಿಮ್ಮ ತವ್ರು ನಿಮ್ಮ ಅಪ್ಪ ಅಮ್ಮ ನೆನಪಾಗ್ಲಾರ್ದಂಗೆ ನಾನು ನಿನ್ನ ನೋಡ್ಕೋತೀನಿ. ನಾ ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನೋಡ್ಕೋತೀನಿ ಅನ್ನೋದೊಂದು ಇತ್ತು ಕರೆ. ಬಟ್ ಅಕ್ಕಿ ಮುಂದೆ ನಂದೇನಲ್ಲ ಅಂತ ಅನಿಸ್ತತ್ರ ನನಗೆ.
ಇದರ ಪೂರ್ತಿ video Radio City Kannada YouTube channel ಅಲ್ಲಿ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.